ಹಾಗೂ ನನ್ನ ಎಲ್ಲ ಉಪ್ಪರಹಳ್ಳಿ ಹಿರಿಯ ಗ್ರಾಮಸ್ಥರೇ ಹಾಗೂ ಎಲ್ಲ ಕಿರಿಯರೇ, ಈ ಶಾಲಾ ವಾರ್ಷಿಕೋತ್ಸವ ಬೋರ್ಡ್ ನೋಡಿದ ತಕ್ಷಣ ನಂಗೆ ತುಂಬ ಸಂತೋಷ ಆಯಿತು. ಯಾಕೆ ಸಂತೋಷ ಆಯಿತು ಅಂತಂದರೆ, ನಾವು ಚಿಕ್ಕವರಲ್ಲಿದ್ದಾಗ ಈ ಥರ ಎಲ್ಲ ನಡೀತಿರ್ಲಿಲ್ಲ, ಇಷ್ಟೊಂದು ಚೆನ್ನಾಗಿ ನಡೀತಿರ್ಲಿಲ್ಲ. ನಾವು ಈ ಊರಿಗೆ ಬಂದಮೇಲೆ ಫಸ್ಟು ಈ ಊರಲ್ಲಿ ಈ ಥರ ಶಾಲಾ ವಾರ್ಷಿಕೋತ್ಸವಗಳನ್ನ ತುಂಬ ಗನಂದಾರಿವಾಗಿ ನೋಡೋದು ನೋಡಿದ್ದು ಭಾಸ್ಕರಣ್ಣ ಅವರು ಈ ಊರಿಗೆ ಬಂದಮೇಲೆ. ಅದಕ್ಕೆ ಅವ್ರಿಗೊಂದ್ಸತಿ ಸ್ವಲ್ಪ ಜೋರಾಗಿ ಚಪ್ಪಾಳೆ ಬರಬೇಕು. ಈ ಥರ ಚಿಕ್ಕ ಚಿಕ್ಕ ಫಂಕ್ಷನ್ಸ್ ಏನೇ ಆಗಿರ್ಬೋದು, ಅದು ಗ್ರ್ಯಾಂಡಾಗಿ ಕಾಣಿಸೋ ಥರ ನೋಡಿಸ್ಕೊಡ್ತಾರೆ. ಅದಕ್ಕೆ ನಮ್ಮೆಲ್ಲರ ಕಡೆಯಿಂದ, ಉಪ್ಪರಹಳ್ಳಿ ಗ್ರಾಮಸ್ಥರೆಲ್ಲರ ಕಡೆಯಿಂದ ಅವ್ರಿಗೆ ದೊಡ್ಡ ನಮಸ್ಕಾರನ ನನ್ನ ಕಡೆಯಿಂದ ನಾನು ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ರಾಜಣ್ಣ ಮಾಸ್ಟ್ರು ಅವರು, ನಾನು ಚಿಕ್ಕವನಲ್ಲಿದ್ದಾಗ ನನಗೆ ಗೊತ್ತಿಲ್ಲ, ನಮ್ಗೆ ನನಗೆ ಎಲ್ಲ ತುಂಬ ಜನ ಗೊತ್ತಿಲ್ಲ. ಈಗಲೂ ನೀವು ಆಂಗ್ಲ ಶಾಲೆಗಳಿಗೆ ಹೋಗುವಂಥ ಸ್ಟೂಡೆಂಟ್ಸ್ ಯಾರಾದರೂ ನೋಡಿ, ಗದ್ಯ ಪದ್ಯ ಅಂತ ಎರಡು ಇರ್ತದೆ ಕನ್ನಡದಲ್ಲಿ. ಪದ್ಯನ ಯಾವ ಥರ ಹೇಳ್ಬೇಕು, ಗದ್ಯನ ಯಾವ ಥರ ಹೇಳ್ಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಒಂದು ಪದ್ಯನ ಇದೇ ರೀತಿ ರಾಗವಾಗಿ ಸುಂದರವಾಗಿ ಹೇಳ್ಬೇಕು ಅಂತ ಹೇಳ್ಕೊಟ್ಟಿದ್ದೆ ಫಸ್ಟ್ ನಮ್ಮ ರಾಜಣ್ಣ ಮಾಸ್ಟ್ರು. ಅವ್ರಿಗೊಂದ್ಸತಿ ಜೋರಾಗಿ ಚಪ್ಪಾಳೆ ಬರಬೇಕು. ರಾಜಣ್ಣ ಮಾಸ್ಟರ್ ಹೇಳ್ಕೊಟ್ಟಿರೋದ್ರಿಂದನೇ ಇವತ್ತಿಗೂ ನಾನು ಎಲ್ಲಾದರೂ ಆಡ್ಬೇಕಾದ್ರೆ, ಯಾವ್ದಾದ್ರು ಪದ್ಯ ಹೇಳ್ಬೇಕಾದ್ರೆ ಫಸ್ಟ್ ನೆನಪಾಗೋದು ಅವರೇ ನನಗೆ. ಈ ಥರ ಹೇಳ್ಬೇಕಲ್ವಾ ಪದ್ಯ ಅಂದ್ರೆ, ಈ ಥರ ಜೋಡಿಸ್ಬೇಕಲ್ವಾ ಪದಗಳನ್ನ ಅಂತ ಹೇಳ್ಬಿಟ್ಟು ಫಸ್ಟ್ ನನ್ನ ಮೈಂಡ್ಗೆ ಅವರೇ ನೆನಪಾಗ್ತಾರೆ. ತುಂಬಾ ಜನ ಇಲ್ಲಿ ಹೇಳ್ತಿದ್ರು ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ. ಸರ್ಕಾರಿ ಶಾಲೆಗಳು ಉಳಿಬೇಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಗಳು ಹೆಚ್ಚಾಗಬೇಕು, ಅಡ್ಮಿಷನ್ಸ್ ಜಾಸ್ತಿ ಆಗಬೇಕು. ಯಾವ ಥರ ಆಗ್ತದೆ ಅಡ್ಮಿಷನ್ಸ್ ಜಾಸ್ತಿ ಅಂದ್ರೆ, ನಮ್ಮೂರಲ್ಲಿರುವಂಥ ಹಿರಿಯರೇ ಇದನ್ನ ತಿಳ್ಕೊಬೇಕು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಏನಕ್ಕೆ ಸೇರಿಸ್ಬೇಕು ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿರುವಂಥ ಶಿಕ್ಷಕರು ಎಲ್ಲರಿಗಂತ ಉನ್ನತವಾಗಿರುವಂತಹ ನಾಲೆಜ್ ಹೊಂದಿರತಕ್ಕಂಥವ್ರು. ಯಾಕಂತಂದ್ರೆ ಗೌರ್ಮೆಂಟ್ ಜಾಬ್ ಎಲ್ಲರಿಗೂ ಸಿಗ್ಬಿಡುತ್ತಾ ಈಸಿಯಾಗಿ? ಎಲ್ಲರಿಗೂ ಸಿಗುತ್ತಾ ಗೌರ್ಮೆಂಟ್ ಜಾಬ್ ಈಸಿಯಾಗಿ? ಸರ್ಕಾರಿ ಉದ್ಯೋಗ ಎಲ್ಲರಿಗೂ ಸಿಗುತ್ತಾ? ಯಾರು ತುಂಬಾ ತುಂಬಾ ನಾಲೆಜ್, ತುಂಬಾ ಬುದ್ಧಿ ಯಾರಿಗಿರ್ತದೋ, ತುಂಬಾ ಬುದ್ಧಿಶಕ್ತಿ ಯಾರಿಗಿರ್ತದೋ ಅವ್ರಿಗೆ ಎಕ್ಸಾಮ್ ಕಂಡಕ್ಟ್ ಮಾಡಿ ಅವ್ರಿಗೆ ಗೌರ್ಮೆಂಟ್ ಉದ್ಯೋಗ ಅನ್ನೋದು ಸಿಗುತ್ತೆ. ಗೌರ್ಮೆಂಟ್ ಟೀಚರ್ ಅವ್ರು ಆಗ್ತಾರೆ. ಅಂದ್ರೆ ತುಂಬಾ ನಾಲೆಜ್ ಇರುವಂತವ್ರು ಗೌರ್ಮೆಂಟ್ ಟೀಚರ್ಸ್ ಆಗ್ತಾರೆ. ಅಂತವ್ರ ಕಡೆ ನಮ್ಮ ಮಕ್ಕಳನ್ನ ನಾವು ಕಳ್ಸೋದ್ ಬಿಟ್ಬಿಟ್ಟು ನಾವೇನ್ ಮಾಡ್ತೀವಿ, ಯಾರು ತುಂಬಾ ನಾಲೆಜ್ ಕಡಿಮೆ ಇದ್ದು ಅಲ್ಲಿ ಇಲ್ಲಿ ಕಡಿಮೆ ಸಂಬಳಕ್ಕೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸೇರ್ಕೊಂಡಿರ್ತಾರೆ, ಅಂತವ್ರ ಹತ್ರ ಕಳ್ಸೋದಕ್ಕೆ ನಾವು ನಮ್ಮ ಮಕ್ಕಳನ್ನ ಕಳ್ಸ್ಕೊಡ್ತೀವಿ. ಇದು ಎಂತ ದುರ್ಬುದ್ಧಿ ಅಂತಂದ್ರೆ, ಎಂತ ಒಂದು ವಿಪರ್ಯಾಸ ಅಂತಂದ್ರೆ, ನನ್ಗೆ ಹೇಳ್ಕೊಡೋದಕ್ಕೆ ಒಂಥರ ಬೇಜಾರಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಫೀಸ್ ಕಟ್ಟಕ್ಕೂ ಸಹ ಆಗ್ತಿರಲ್ಲ, ಆದ್ರೂ ಸಹ ಒಂದು ಗ್ರೇಡ್ ತಿಳ್ಕೊಳೋದಕ್ಕೋಸ್ಕರ ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸೋಣ. ಏನಕ್ಕೆ ಅಂತಂದ್ರೆ ಇಂಗ್ಲಿಷ್ ಕಲಿತಾರೆ ಅಂತ. You can bring them, ಯಾರು ನೀವು ಇಂಗ್ಲಿಷ್ ಮೀಡಿಯಮ್ ಸೇರಿಸ್ತಾ ಇದ್ದೀರೋ, you can bring those all teachers, you can bring them all students, ask them to stand in front of me, let me know or let me see about myself. ನಾನು ಓದಿರೋದು ಇದೇ ಸ್ಕೂಲಲ್ಲಿ, ನನಗಿಂತ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ, ನನಗಿಂತ ಚೆನ್ನಾಗಿ ಇಂಗ್ಲೀಷಲ್ಲಿ ವಾದ ಮಾಡೋಕ್ಕಾಗುತ್ತೆ ನೋಡೋಣ. ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲಲ್ಲೇ. ನಿಮ್ಮ ಮಕ್ಕಳು ಸಹ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಅವರು ವಿದ್ಯೆ ಜೊತೆಗೆ ಬುದ್ಧಿ ಕಲಿತಾರೆ. ವಿದ್ಯೆ ಕಲಿಯೋದು ಒಂದೇ ಅಲ್ಲ, ವಿದ್ಯೆ ಕಲಿಯೋದು ನೀವು ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲಿ ಬೇಕಾದ್ರೂ ಕಲಿಬೋದು. ಆದ್ರೆ ಬುದ್ಧಿ ಕಲ್ಸ್ಕೊಡೋದಕ್ಕಿರೋದು ಮೊದಲು ಸರ್ಕಾರಿ ಶಾಲೆ ಮಾತ್ರನೇ ಬುದ್ಧಿ ಕಲ್ಸ್ಕೊಡೋದು. ಯಾವ ರೀತಿ ಬದುಕಬೇಕು, ಯಾವ ರೀತಿ ಬೆಳಿಬೇಕು ಸಮಾಜದಲ್ಲಿ, ಯಾವ ರೀತಿ ಸಮಾಜನ ಎದುರಿಸ್ಬೇಕು ಅಂತ ಹೇಳ್ಕೊಡೋದು ಸರ್ಕಾರಿ ಶಾಲೆ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಮ ಮಕ್ಕಳನ್ನ ಆದಷ್ಟು ಸರ್ಕಾರಿ ಶಾಲೆಗಳಲ್ಲಿ ಓದಿಸೋದಕ್ಕೆ ನೀವು ಅವಕಾಶ ಮಾಡಿಕೊಡಿ. ಓದಿಸೋದು ಹೆಚ್ಚಲ್ಲ, ಇಲ್ಲಿ ಸೇರಿಸಿದ ತಕ್ಷಣ ಒಂದು ತಿಂಗಳಿಗೊಂದ್ಸತಿನೋ ವಾರಕ್ಕೊಂದ್ಸತಿನೋ ಬಂದು ಶಿಕ್ಷಕರ ಹತ್ರ ನಿಮ್ಮ ಮಗು ಹೆಂಗ್ ಓದ್ತಾ ಇದ್ದಾನೆ, ಯಾವ ರೀತಿ ಇದೆ ಅವನ ಪರ್ಫಾರ್ಮೆನ್ಸು ಅಂತ ಟೀಚರ್ಸ್ ಹತ್ರ ಬಂದು ಕೇಳಿ. ಅವಾಗಲೇ ಟೀಚರ್ಸ್ಗೂ ಇಂಟ್ರೆಸ್ಟ್ ಬರುತ್ತೆ, ನಾವು ಯಾವ ರೀತಿ ಪಾಠ ಮಾಡಬೇಕು, ಯಾವ ರೀತಿ ಅವ್ರನ್ನ ತಿದ್ದಬೇಕು ಅಂತ ಶಿಕ್ಷಕರಲ್ಲೂ ಒಂದು ಮನೋಭಾವನೆ ಮೂಡುತ್ತೆ. ನೀವು ಸೇರಿಸ್ಬಿಟ್ಟು ಯಾವಾಗೋ ವರ್ಷ ಆದ್ಮೇಲೋ ಯಾವಾಗೋ ಅವ್ರು ಕರೆದಾಗ ಕರೆದಾಗೂ ಬರಲ್ಲ, ನನಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ನಿಮ್ಮ ಮಕ್ಕಳನ್ನ ನೋಡ್ಕೊಳೋದೇ ನಿಮಗೆ ದೊಡ್ಡ ಕೆಲಸ ಇಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿ ಹೇಳಿ? ನೀವು ಪ್ರೈವೇಟ್ ಸ್ಕೂಲ್ ಆದ್ರೆ ಪೇರೆಂಟ್ಸ್ ಮೀಟಿಂಗ್ ಅನ್ನೋಷ್ಟೊತ್ತಿಗೆ ಎಲ್ಲರೂ ಓಡಾಟೋಗ್ತೀರಾ. ಆದ್ರೆ ಗೌರ್ಮೆಂಟ್ ಸ್ಕೂಲ್ ಪೇರೆಂಟ್ಸ್ ಮೀಟಿಂಗ್ ಅಂದ್ರೆ ಎಷ್ಟು ಜನ ಬರ್ತೀರಾ ಕೈ ಎತ್ತಿ ನೋಡೋಣ. ಇಲ್ಲಿರೋ ಪೇರೆಂಟ್ಸ್ ಅಲ್ಲಿ ಯಾರಾದ್ರೂ ಯಾರೋ ಒಬ್ರು ಇಬ್ರು ಯಾರೋ ಒಬ್ರಿಬ್ರು ಮಾತ್ರ ಕೈ ಎತ್ತಿದ್ದಾರೆ. ನೀವು ಪ್ರೈವೇಟ್ ಸ್ಕೂಲಲ್ಲಿ ಫೀಸ್ ಕಟ್ತೀರಾ, ಅದಕ್ಕೋಸ್ಕರ ಏನೋ ಧೈರ್ಯವಾಗಿ ಹೋಗಿ ಕೇಳಕ್ ಹೋಗ್ತೀರಾ. ಗೌರ್ಮೆಂಟ್ ಸ್ಕೂಲಲ್ಲೂ ನೀವು ಯಾವಾಗ ಬಂದು ಕೇಳ್ತೀರೋ ನಮ್ಮ ಮಕ್ಕಳು ಯಾವಾಗ ಓದ್ತಿದ್ದಾರೆ, ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ, ಅವ್ರ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನೀವು ಯಾವಾಗ ಕೇಳಕ್ ಬರ್ತೀರೋ ಅವಾಗಲೇ ಗೌರ್ಮೆಂಟ್ ಸ್ಕೂಲ್ಸಲ್ಲೂ ಎಜುಕೇಶನ್ ಡೆವಲಪ್ ಆಗುತ್ತೆ. ಟೀಚರ್ಸ್ಗೂ ನಾವು ಚೆನ್ನಾಗಿ ಮಾಡಬೇಕು ಅನ್ನೋ ಮನೋಭಾವನೆ ಬೆಳೆಯುತ್ತೆ. ಇಲ್ಲಿರೋ ಟೀಚರ್ಸ್ ಎಲ್ಲ ತುಂಬಾ ಅಂದ್ರೆ ತುಂಬಾ ನಾಲೆಜ್ ಇರುವಂಥ ಟೀಚರ್ಸು. ಅವ್ರನ್ನ ಉಪಯೋಗಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅವ್ರನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀರೋ ಅವರು ಆ ರೀತಿ ಉಪಯೋಗಕ್ಕೆ ಬರ್ತಾರೆ. ಈ ಒಂದು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ, ನಮ್ಮೆಲ್ಲ ಶಿಕ್ಷಕರಿಗೂ, ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವಂದಿಸುತ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.